ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಮಹಾಶಿವರಾತ್ರಿಯಂದು ಅಮರನಾಥದಲ್ಲಿ ಇರುವಂತಹ ಶಿವಲಿಂಗನ ನಾನು ಐಸ್ ಎಲ್ಲ ಯೂಸ್ ಮಾಡಿ ಅದೇ ಆಕಾರದಲ್ಲಿರುವಂತಹ ಲಿಂಗನ ಕ್ರಿಯೇಟ್ ಮಾಡಿದ್ದೀನಿ. ಇದನ್ನೆಲ್ಲ ಹೇಗೆ ಮಾಡೋದು ಅಂತ ಈ ಮೊದಲು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನೀವು ಬೇಕಾದಲ್ಲಿ ಆ ವಿಡಿಯೋನ ಚೆಕ್ ಮಾಡ್ಬೋದು. ಈ ಥರ ಚಿಕ್ಕದಾಗಿ ಒಂದು ಅಲಂಕಾರ ಮಾಡಿ ಮಹಾಶಿವರಾತ್ರಿನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಮನಸ್ಸಿಗೆ ತುಂಬ ಖುಷಿ ಕೊಡ್ತು. ಆಮೇಲೆ ಈವ್ನಿಂಗ್ ಟೈಮ್ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದಿನ ಲೈಕ್ ಮಾರ್ನಿಂಗ್ ನೈನ್ ಓ ಕ್ಲಾಕ್ಲಿಂತ ನೆಕ್ಸ್ಟ್ ಡೇ ಸಿಕ್ಸ್ ಓ ಕ್ಲಾಕ್ ತನಕ ಟೆಂಪಲ್ ಓಪನ್ ಇತ್ತು. ಹೋಲ್ ನೈಟ್ ಎಲ್ಲ ಭಜನೆ ಅದು ಎಲ್ಲ ಏರ್ಪಾಡು ಮಾಡಿದರು. ಹಾಗೆಯೇ ಮಕ್ಕಳಿಗೋಸ್ಕರ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇಟ್ಟಿದ್ರು. ಮಕ್ಕಳೆಲ್ಲ ಶಿವ, ಪಾರ್ವತಿ, ಗಣೇಶ ಈ ಥರ ದೇವ್ ದೇವ್ರ ಥರ ಡ್ರೆಸ್ಅಪ್ ಮಾಡ್ಕೊಂಡು ಬರಬೇಕಾಗಿತ್ತು. ಹೀಗಾಗಿ ನಾವು ಆರೋಹಿಗೆ ಪಾರ್ವತಿ ಥರ ಡ್ರೆಸ್ಅಪ್ನ ಮಾಡಿದ್ದೀನಿ. ಆರೋಹಿ ಮುಖದಲ್ಲಿ ಎಷ್ಟು ಮುದ್ದಾಗಿ ಪಾರ್ವತಿ ಲಕ್ಷಣ ಕಾಣ್ತಾ ಇದೆ. ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಈ ಮೊದಲು ನಾನು ನಿಮ್ಗೆ ಹೇಳಿದ್ದೆ, ಇಲ್ಲೇನಾದರೂ ಈ ಥರ ನಮ್ಮದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ಬೇಕಂತಂದ್ರೆ ಬೇಸಿಕ್ ಆಗಿರುವಂಥ ಐಟಮ್ ಸಿಗೋದೇ ಇಲ್ಲ, ಭಾಳ ಕಷ್ಟ. ನನಗೂ ಅಷ್ಟೇ, ಇವಾಗ ಅವಳಿಗೆ ಡ್ರೆಸ್ಅಪ್ ಮಾಡಬೇಕಾದ್ರೆ ಕಿರೀಟ ಅದೆಲ್ಲ ಹಾಕಬೇಕಂತಿತ್ತು, ಬಟ್ ಅವೆಲ್ಲ ಸಿಗಲಿಲ್ಲ. ಮತ್ತು ಮನೆಯಲ್ಲೇ ಏನಾದರೂ ಕ್ರಾಫ್ಟ್ ವರ್ಕ್ ಮಾಡ್ಬೇಕಂದ್ರೆ ಅವೆಲ್ಲ ಐಟಮ್ಸ್ ಎಲ್ಲ ತರೋಕ್ಕೆ ಮತ್ತೆ ತುಂಬ ಕಾಸ್ಟ್ಲಿ ಆಗ್ತಿತ್ತು. ಹೀಗಾಗಿ ನನ್ನ ಹತ್ರ ಎಲ್ಲ ಇರುವಂಥ ಎಲ್ಲ ಐಟಮ್ಸ್ನ ಯೂಸ್ ಮಾಡಿ ಅವಳಿಗೆ ಈ ಥರ ಡ್ರೆಸ್ಅಪ್ ಮಾಡಿದ್ದೆ. ಮತ್ತು ಶಿವಂದು ಕಲರು ನೀಲಿ ಆಗಿರೋದ್ರಿಂದ ನಾನು ಈ ಥರ ನೀಲಿ ಸ್ಯಾರಿನ ಯೂಸ್ ಮಾಡ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ತುಂಬಾ ಅಂದರೆ ತುಂಬ ರಶ್ ಇತ್ತು, ಭಾಳ ಭಕ್ತಾದಿಗಳು ಬಂದಿದ್ದರು ಮತ್ತು ಚೆನ್ನಾಗಿ ಎಲ್ಲನೂ ಆರ್ಗನೈಸ್ ಮಾಡಿದರು. ಇವನ್ ನಾನು ಅಥರ್ವ ಕೂಡ ಗಣೇಶ್ ಥರ ಡ್ರೆಸ್ಅಪ್ ಮಾಡಬೇಕಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆರೋಹಿ ಪಾರ್ವತಿ ಮತ್ತು ಅಥರ್ವ ಗಣೇಶ ನೋಡೋಕ್ಕೆ ಅಮ್ಮ ಮಗಂದು ಥರ ಚೆನ್ನಾಗಿರುತ್ತೆ ಅಂಥೇಳಿ. But Atharv first three four ಡೇಸ್ಲಿಂದ ತುಂಬಾ ಎಕ್ಸೈಟೆಡ್ ಇದ್ದ. ಮನೆಯಲ್ಲೆಲ್ಲ ಅವನಿಗೆ ನಾನು ಮುಕ್ಕುಟ ಅದನ್ನೆಲ್ಲ ಮಾಡಿ ಹಾಕ್ತಾ ಇದ್ದೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಅವ ಫುಲ್ ಖುಷಿ ಆಗ್ತಾ ಇದ್ದ. ಡೈಲಿ ನಂಗೆ ಆ ಡ್ರೆಸ್ ಮಾಡು ಮಾಡು ಅಂತಿದ್ದ. ಬಟ್ ಯಾವಾಗ ಟೆಂಪಲಲ್ಲಿ ಹೋದಾಗ ಈ ಥರ ಕ್ರೌಡ್ ಎಲ್ಲ ನೋಡ್ಬಿಟ್ನಲ್ಲ, ಅವ ಅಂಜ್ಕೊಂಡ್ಬಿಟ್ಟ. ಅವನಿಗೆ ಅಲ್ಲಿ ಡ್ರೆಸ್ ಮಾಡ್ಬೇಕಂತ ಐಟಮ್ಸ್ನೆಲ್ಲ ಇಟ್ಕೊಂಡು ಹೋಗಿದ್ದೆ. ಬಟ್ ಅವ ರೆಡಿನೇ ಇರಲಿಲ್ಲ ಯಾವುದು ಡ್ರೆಸ್ ಹಾಕೊಳ್ಳಿಕ್ಕೆ ಪ್ರಾಪರಾಗಿ. ಮತ್ತು ಅವ್ರ ಅಕ್ಕಾಗೂ ಬಿಡಲಿಲ್ಲ, ಅವ್ರ ಅಕ್ಕನ ಜೊತೆನೇ ಅವನು ಸ್ಟೇಜ್ಗೆ ಹೋಗ್ಬಿಟ್ಟ. ಸಡನ್ ಆಗಿ ಐಡಿಯಾ ಬಂತು, ಆರೋಹಿ ಪಾರ್ವತಿ ಆದರೆ ಅಥರ್ವ ಇಲ್ಲಿ ಮುರುಗನ್ ಆಗಿದ್ದಾನೆ, ಪಾರ್ವತಿ ಮತ್ತು ಮುರುಗನಾಗಿ ಇಬ್ಬರು ಡ್ರೆಸ್ಅಪ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದರು. ಹೀಗಾಗಿ ಅಲ್ಲಿ ಪಾರ್ವತಿದು ಒಂದು ಮಂತ್ರನ ಹೇಳ್ತಾ ಇದ್ದಾರೆ. ಹೇಳಿ ಆರೋಹಿ ಪಾರ್ವತಿ ಬಗ್ಗೆ ಒಂದು ಚಿಕ್ಕದಾದಂತಹ ಪರಿಚಯನ ಮಾಡಿಕೊಟ್ಲು.
ಹಾಗೆಯೇ ಶಿವಲಿಂಗನ ಅಭಿಷೇಕ ಮಾಡುವಂಥ ಒಂದು ಸದಾ ಅವಕಾಶ ಸಿಕ್ತು. ಮತ್ತು ಬೆಳಗ್ಗೆಲ್ಲಿಂದ ಉಪವಾಸ ಕೂಡ ಇದ್ವಿ. ಅಲ್ಲಿ ಮಹಾಪ್ರಸಾದ ಏರ್ಪಾಡೆಲ್ಲ ಮಾಡಿದರು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನಾನು ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.
हमारा नाम माता पार्वती है। आप सबको देख के हम और शिवाजी खुश हैं। हमारा आशीर्वाद आप ऊपर सदा रहेगा।
संकट हरना साथ में तेरे मेरे बिराजे।